ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಕಥೆಯನ್ನು ಹೇಳ್ತೀನಿ. ಆಗ್ತಾನೆ ಮಳೆಗಾಲ ಶುರುವಾಗ್ತಿರುತ್ತೆ. ಒಂದು ಹಕ್ಕಿ ಬಂದು ನದಿ ದಂಡೆ ಮೇಲಿರೋ ಎರಡು ಮರಗಳ ಹತ್ರ ಕೇಳುತ್ತೆ, ನಾನು ನಿಮ್ಮಲ್ಲಿ ಗೂಡು ಕಟ್ಕೊಂಡು ನನ್ನ ಮಕ್ಕಳು ಮರಿ ಜೊತೆ ಇರ್ಬೋದಾ ಅಂತ. ಅದಕ್ಕೆ ಮೊದಲ ಮರ ಹೇಳುತ್ತೆ, ಇಲ್ಲಿಲ್ಲ, ಬೇಡ, ಮುಂದೆ ಹೋಗು ಅಂತ. ಸರಿ, ಹಕ್ಕಿಗೆ ಬೇಜಾರಾಗಿ ಎರಡನೇ ಮರದ ಹತ್ರ ಕೇಳುತ್ತೆ. ಎರಡನೇ ಮರ ಹೇಳುತ್ತೆ, ಸರಿ ಆಯ್ತು ಅಂತ. ಗೂಡು ಕಟ್ಕೊಂಡಿರುತ್ತೆ. ಮಳೆಗಾಲ ಶುರುವಾಯಿತು. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಜೋರು ಮಳೆಯಲ್ಲಿ ನದಿಯಲ್ಲಿ ಪ್ರವಾಹ ಹೆಚ್ಚಾಯಿತು. ಆ ನದಿ ಪ್ರವಾಹಕ್ಕೆ ಮೊದಲನೇ ಮರ ಏನಿತ್ತಲ್ಲ ಅದು ನದಿಯಲ್ಲಿ ಕೊಚ್ಕೊಂಡು ಹೋಗೋಕೆ ಸ್ಟಾರ್ಟ್ ಆಯಿತು. ಆಗ ಆ ಹಕ್ಕಿ ಬಂದು ಹೇಳುತ್ತೆ, ನಾನು ನಿನಗೆ ಸಹಾಯ ಕೇಳಿದ್ರೆ ಸಹಾಯ ಮಾಡಲಿಲ್ಲ ಅಲ್ಲ, ನಿನಗೆ ಹೀಗೆ ಆಗ್ಬೇಕು ಅಂತ. ಆಗ ಆ ಮರ ನಸುನಕ್ಕು ಹೇಳುತ್ತೆ, ನನ್ನ ಬೇರು ಗಟ್ಟಿ ಇಲ್ಲ ಅಂತ ನಂಗೆ ಮೊದಲೇ ಗೊತ್ತಿತ್ತು. ಒಂದ್ ವೇಳೆ ನಾನು ಒಪ್ಕೊಂಡಿದ್ರೆ ಇವತ್ತು ನನ್ನ ಜೊತೆ ನೀನು ಸಹ ಬರ್ತಿದ್ದೆ ಅಂತ. ಅದೇ ರೀತಿ ಜೀವನದಲ್ಲಿ ನಮಗೆ ಅವ್ರು ಸಹಾಯ ಮಾಡಿಲ್ಲ ಅಂತೇಳಿ ಅಥವಾ ಅವ್ರು ನಮ್ಗೇನೋ ಬೈತಿದ್ದಾರೆ ಅಂತೇಳಿ ನಾವು ನೆಗೆಟಿವ್ ಮಾತ್ರ ತಗೊಂಡು ಹೋದ್ರೆ ಆಗಲ್ಲ. ಪಾಸಿಟಿವ್ ಇದ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಮುಂದೆ ಹೋಗ್ಬೋದು. ಇದೇ ರೀತಿ ಅದ್ಭುತ ಕಥೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.